Jai Shriram. Welcome back to Veena Sridhar's Kitchen. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಈ ವಿಡಿಯೋ ನಾನು ಇವತ್ತು ಮಾಡ್ತಾ ಇರೋದು ಏನು ಉದ್ದೇಶ ಅಂದರೆ, ನಾನು ಸುಮಾರು ನಂದು ಪರ್ಸ್ನಲ್ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ನಿಮಗೆ ತೋರಿಸಿದ್ದೆ. ಅದರಲ್ಲಿ plain sari collections, Mysore silk sari collections, blouse ಹೇಗೆ ಹೊಲಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು, ಹಾಗೂ ನಂದು Banana Pith Sarees collections ತೋರಿಸಿದ್ದೆ. ಎಲ್ಲದಕ್ಕಿಂತ ಜಾಸ್ತಿ ಎನ್ಕ್ವೈರೀಸ್ ಬಂದಿರೋದು ನನಗೆ Banana Pith Sarees. ಇವತ್ತು ಅದೇ ನಾನು ಉಟ್ಕೊಂಡಿರೋದು. ಈ ನಿಮ್ಮ ಪ್ರಶ್ನೆಗಳಿಗೆಲ್ಲ ನನಗೆ ಅವಾಗೆಲ್ಲ ಉತ್ತರ ಕೊಡೋಕ್ಕಾಗಲಿಲ್ಲ, ಎಲ್ಲಿ ಸಿಗುತ್ತೆ ಏನು ಅಂತ ಅಂದ್ಬಿಟ್ಟು. ಇದೆಲ್ಲ ಟ್ವೆಲ್ ಇಯರ್ಸ್ ಆಯಿತು ನಾನು ತೊಗೊಂಡು ಈ ಸೀರೆ ಎಲ್ಲ ಅಂದರೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ನಾನು ನಿಮಗೆ ಇವತ್ತು ಡೀಟೇಲ್ಸ್ ಕೊಡ್ತಾ ಇದ್ದೀನಿ, ಬನ್ನಿ. ಈ Banana Pith Sarees ಅಂತ ಅಂದರೆ ಬಾಳೆ ನಾರಿನ ರೇಷ್ಮೆ ಸೀರೆಗಳು ಇದೆಲ್ಲ. ನಾನು ಕಲೆಕ್ಷನ್ಸ್ ತೋರಿಸಿದಾಗ ಇದನ್ನು ತೋರಿಸಿದ್ದೆ, ನಿಮಗೆ ಗೊತ್ತಿರ್ಬೋದು, ಜ್ಞಾಪಕ ಇರ್ಬೋದು. ಇದು ಇದು ಒಂದು ಕಲರ್, ನನ್ನ ಹತ್ರ ಮೂರು ಸೀರೆ ಇದೆ ಅಂತ ತೋರಿಸಿದ್ದೆ ನಿಮಗೆ. ಹಾಗೂ ಇದು ಒಂದು ಕಲರ್. ಈಗಿನ ರೇಷ್ಮೆ ಸೀರೆಗಳಲ್ಲಿ ಇರೋ ರೇಟ್ಗೆ ನಾವು ಯಾವುದು ಸೀರೆಗಳೇ ಕೊಂಡ್ಕೊಳ್ಳೋಕ್ಕಾಗಲ್ಲ. ಹಾಗೂ ಪ್ಯೂರ್ ರೇಷ್ಮೆ ಸೀರೆ ಅಂತೂ ಹತ್ತು ಸಾವಿರ ರೂಪಾಯಿ ಮೇಲೆ, ಹನ್ನೆರಡು ಸಾವಿರ ರೂಪಾಯಿ ಮೇಲೆ ಸಿಗ್ತಾ ಇದೆ. ನಮಗೆ ರೇಷ್ಮೆ ಥರನೂ ಕಾಣಿಸ್ಬೇಕು, ಹಾಗೂ ನಮಗೆ ಬಡ್ಜೆಟ್ ಫ್ರೆಂಡ್ಲಿಯಾಗೂ ಇರಬೇಕು. ಈ ಥರ ವಿಷಯದಲ್ಲಿ Banana Pith Sarees ತುಂಬ ಒಂದು ಫಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್, ನಾನಿದೆ ಹನ್ನೆರಡು ವರ್ಷದಿಂದ ಉಡ್ತಾ ಇದ್ದೀನಿ ಅಂತ ಹೇಳಿದೆ. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ, ಇದು ಡ್ರೈ ವಾಶ್ ಮಾತ್ರ, ಮನೇಲಿ ವಾಶ್ ಮಾಡೋ ಹಾಗೆ ಇಲ್ಲ ಈ ಸೀರೆಗಳು. ನೀವೆಲ್ಲ ಕೇಳಿದ ಪ್ರಶ್ನೆಗೆ ನಾನಿವತ್ತು ಒಬ್ಬರು ನನಗೆ ವೀವರ್ಸೇನೆ, ನೇಯ್ಕಾರರೇನೆ, Banana Pith Sareesನ ನೇಯೋರೇನೆ ನನಗೆ ಪರಿಚಯ ಆದರು. ಸೊ ಅವರನ್ನೇ ನಿಮಗೆ ಪರಿಚಯ ಮಾಡಿಸ್ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಸುಮಾರು ಸ್ಯಾರೀಸ್ ತಂದುಕೊಟ್ಟಿದ್ದಾರೆ ಅವ್ರು ನನಗೆ. ಇದು ತೋರಿಸಿ ಮೇಡಮ್, ಹಾಗೆ ನನ್ನ ನಂಬರ್ ಕೊಡಿ, ನಾನು ಸಪ್ಲೈ ಮಾಡ್ತೀನಿ ನಾನು ಅಂತ ಹೇಳ್ತಿ ಹೇಳಿದ್ದಾರೆ. ಅವ್ರ ನಂಬರು ನಿಮಗೆ ಇದು ವಿಡಿಯೋನಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ನೀವು ಆ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಎಷ್ಟು ಸೀರೆ ಬೇಕಾದ್ರೂ ಅವರು ಸಪ್ಲೈ ಮಾಡ್ತಾರೆ, ಕೊಡ್ತಾರೆ. ಸೊ ಇದರಲ್ಲಿ ಅವ್ರು ತಂದುಕೊಟ್ಟಿರೋ ಅಷ್ಟು ಸೀರೆಗಳು ಒಳ್ಳೊಳ್ಳೆ ಕಾಂಬಿನೇಷನ್ ಈ ಸೀರೆಗಳು, ಅದನ್ನು ನಿಮಗೆ ತೋರಿಸ್ತಾ ಬರ್ತೀನಿ. ಹಾಗೆಯೇ ಇದನ್ನು ಹೇಗೆ ಮೇಂಟೈನ್ ಮಾಡ್ಬೋದು, ಹೇಗೆ ಕ್ಯಾರಿ ಮಾಡ್ಬೋದು ಅನ್ನೋದು ಕೂಡ ನಿಮಗೆ ಒಂದು ವಿಷಯ ಹೇಳ್ಬಿಡ್ತೀನಿ. ಇದು ಸಿಂಪಲ್ ಸ್ಯಾರೀಸ್, ಇದು only dry wash, home wash ಮಾಡೋದೇ ಮಾಡೋದೇ ಬೇಕಾಗಿಲ್ಲ, ಅಂದರೆ ಮಾಡೋ ಹಾಗೂ ಇಲ್ಲ, ಹಾಳಾಗ್ಬಿಡುತ್ತೆ ಸೀರೆ. ಇವಾಗ ರೇಷ್ಮೆ ಸೀರೆಗಳನ್ನ ನೀವು ಹೇಗೆ ನಾವು ಹೇಗೆ ನೋಡ್ಕೊಳ್ತೀವಿ ಹೇಳಿ, ನಾವು ಹೋಮ್ ವಾಶ್ ಮಾಡಲ್ಲ ಅಲ್ವಾ ರೇಷ್ಮೆ ಸೀರೆ. ಹಾಗೆ ಈಗ ಬನಾನಾ ರೇಷ್ಮೆ ಸೀರೆನೂ ಅಂದರೆ ಬಾಳೆನಾರಿನ ರೇಷ್ಮೆ ಸೀರೆಗಳನ್ನು ಕೂಡ ಹೋಮ್ ವಾಶ್ ಮಾಡೋ ಹಾಗಿಲ್ಲ. ನಮ್ಮ ನಾರ್ಮಲ್ ಸಿಲ್ಕ್ ಸ್ಯಾರಿ ಹೇಗೆ ಮೇಂಟೈನ್ ಮಾಡ್ತೀವೋ ಹಾಗೆ ಮೇಂಟೈನ್ ಮಾಡೋದು. ಇದರಲ್ಲಿ ವಿತೌಟ್ ಬ್ಲೌಸ್, ಬ್ಲೌಸ್ ಬರೋದಿಲ್ಲ, ಇದರಲ್ಲಿ ವಿತೌಟ್ ಬ್ಲೌಸೇ ಬರೋದು. ನಾವು ಅದಕ್ಕೆ ತಕ್ಕ ಹಾಗೆ ಯಾವುದಾದ್ರೂ ಆರಿ ವರ್ಕ್ ಇರೋ ಬ್ಲೌಸ್ಗಳು, ಈ ಥರ ಜಕಾರ್ಡ್ ಬ್ಲೌಸ್ಗಳು, ಇಲ್ಲದೆ ಹೋದರೆ ಬಾಡಿ ಕಲರ್ ಪ್ಲೇನ್ ಬ್ಲೌಸು ಯಾವ ಥರ ಬೇಕಾದರೂ ಸ್ಟಿಚ್ ಮಾಡ್ಕೊಳ್ಬೋದು.
ಇದಕ್ಕೆ ಸೆರಗು ಕಾಂಟ್ರಾಸ್ಟ್ ಇರುತ್ತೆ ತುಂಬ. ಐದರ್ ನೀವು ಸೆರಗು ಕಲರ್ ಬೇಕಾದರೂ ಈ ಕಾಟನ್ ಸಿಲ್ಕ್ ಬ್ಲೌಸ್ಗಳು ಹೊಲಿಸ್ಬೋದು, ಇಲ್ಲದೆ ಹೋದರೆ ಬಾಡಿ ಕಲರ್ ಕೂಡ ಹೊಲಿಸ್ಕೊಳ್ಬೋದು. ನೋಡಿ, ನಾನು ಈ ಸೀರೆಗೆ ಇದು ಗ್ರೀನ್ ಬಾಡಿ ಕಲರು, ಇದಕ್ಕೆ ಪ್ಲೇನ್ ಗ್ರೀನ್ ಕಲರ್ ಬ್ಲೌಸ್ ಹೊಲಿಸ್ಕೊಂಡಿದ್ದೀನಿ ನಾನು. ಇದು ಕ್ರೀಮ್ ಕಲರ್ ಬಾಡಿ ಹಾಗೂ ಪಲ್ಲು ರೆಡ್ ಇದೆ. ಈ ರೆಡ್ ಕಲರ್ದು ಇದಕ್ಕೆಲ್ಲ ಕಾಮನ್ ಆಗಿ ಒಂದು ರೆಡ್, ಬ್ಲ್ಯಾಕ್, ಬೇಜು ಎಲ್ಲ ನಾವು ಜಕಾರ್ಡ್ ಬ್ಲೌಸ್ಗಳು ಇಟ್ಕೊಂಡಿರ್ತೀವಲ್ಲ, ಆ ಥರನೂ ಕೂಡ ಹಾಕ್ಕೊಳ್ಬೋದು. ಇಲ್ಲದೆ ಹೋದ್ರೆ ಏನಾದರೂ ವರ್ಕ್ ಮಾಡಿಸ್ತೀವಿ ಅಂತ ಅಂದರೆ ವರ್ಕ್ ಬೇಕಾದರೂ ಕೂಡ ಮಾಡಿಸ್ಕೊಬೋದು. ಅಂದರೆ ಇದು ನಮ್ಮ ಮಿಡ್ಲ್ ಕ್ಲಾಸ್ ಜನಕ್ಕೆ ತುಂಬ ರೀಚಬಲ್ ಈ ಸ್ಯಾರೀಸ್, ಮತ್ತು ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ಆಕ್ಸೆಸರೀಸ್ ಹಾಕ್ಕೊಂಡ್ಬಿಟ್ರೆ, ನಾನು ನೋಡಿ ಈ ಸೀರೆ ಉಟ್ಟು ಇವತ್ತು ಇದು ಟೆರಕೋಟಾ ಜ್ಯುವೆಲರಿ ಹಾಕ್ಕೊಂಡಿದ್ದೀನಿ. ಯಾರಾದರೂ ನಮಗೆ ಇಷ್ಟು ಕಡಿಮೆ ದುಡ್ಡಲ್ಲಿ ಈ ಸೀರೆ ನಾವು ಇಟ್ಕೊಳ್ಬೋದು ಅಂತ ಇಮ್ಯಾಜಿನ್ ಮಾಡ್ಕೊಳಕ್ಕಾಗುತ್ತಾ? ಖಂಡಿತ ಇಲ್ಲ. ಸೊ ಅದಕ್ಕೆ ನಾನು ಇವತ್ತು ಒಳ್ಳೊಳ್ಳೆ ಕಲೆಕ್ಷನ್ಸ್ ಸ್ಯಾರೀಸ್ ನಿಮಗೆ ತೋರಿಸ್ತೀನಿ. ಹಾಗೆ ಸ್ಯಾರಿ ನಂಬರ್ ಹೇಳ್ತೀನಿ. ಆ ನಂಬರ್ ಹೇಳಿದ್ದ ಆ ಸ್ಯಾರಿ ನಿಮಗೆ ಯಾವ್ದು ಬೇಕು ಅಂತ ಅಂದ್ಬಿಟ್ಟು ಸ್ಕ್ರೀನ್ ಶಾಟ್ ತೆಕ್ಕೊಂಡು ನಾನು ಕೊಡೋ ನಂಬರ್ಗೆ ಅವ್ರಿಗೆ ಕಳಿಸಿದ್ರೆ ಅವ್ರು ನಿಮಗೆ ಸಪ್ಲೈ ಮಾಡ್ತಾರೆ ಸ್ಯಾರೀಸ್ ಎಲ್ಲ. ಈ ಬಾಳೆನಾರಿನ ರೇಷ್ಮೆ ಸೀರೆ ಕೈ ಮಗ್ಗದ್ದು. ಇದು ಕೈ ಮಗ್ಗದ ರೇಷ್ಮೆ ಸೀರೆ ಆಗಿರೋದ್ರಿಂದ ನಮಗೆ ಇಷ್ಟು ತಿಕ್ಕಾಗಿದೆ ಮತ್ತು ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ಇದು ಮಾಡೋದಕ್ಕೆ ಒಂದು ಸೀರೆ ಮಾಡೋದಕ್ಕೆ ಅವರು ನೇಕಾರರು ಏನು ಹೇಳ್ತಾರೆ ಅಂದರೆ ಇಪ್ಪತ್ತೊಂದು ದಿವಸ ಬೇಕಂತೆ ಒಂದು ಸೀರೆ ಮಾಡೋದಕ್ಕೆ. ಸೊ ಅಷ್ಟು ಚ ತುಂಬಾ ಚೆನ್ನಾಗಿದೆ. ಮತ್ತು ಇನ್ನೊಂದೇನೆಂದರೆ ತುಂಬ ಜನ ವೇಗನ್ಸ್ ಇವಾಗ ಅವರೆಲ್ಲ ಇದು ರೇಷ್ಮೆ ಸೀರೆಗಳ ಹುಳಗಳದ್ದು ಇದರದ್ದು ಅದೆಲ್ಲ ಉಡಲ್ಲ ಅಂತೆಲ್ಲ ಹೇಳ್ತಾರಲ್ಲ, ಅವರಿಗೆಲ್ಲ ಒಂದು ಸೂಕ್ತವಾದ ಸೀರೆಗಳಿದೆಲ್ಲ. ಅದುವೆ ಎಲ್ಲ ಸೀರೆಗಳಲ್ಲೂ ಇದೊಂದು ಓಪನ್ ಮಾಡಿ ತೋರಿಸ್ತೀನಿ. ಸೆರಗಲ್ಲಿ ಬುಟ್ಟ ಬರುತ್ತೆ ಹಾಗೂ ಬಾಡಿ ಫುಲ್ ಬುಟ್ಟ ಬರುತ್ತೆ. ನೋಡಿ, ಬಾಡಿ ಫುಲ್ ಬುಟ್ಟ ಬರುತ್ತೆ ಹಾಗೂ ಒಂದೊಂದು ಮೋಟಿವ್ಸ್ ಬರುತ್ತೆ ಈ ಥರ ಈ ಥರ ಈ ಥರ ಥ್ರೆಡ್ಡಲ್ಲಿ ಮಾಡಿರೋ ಜರಿ ಎಲ್ಲ ಇದು ಥ್ರೆಡ್ಡಲ್ಲಿ ಮಾಡಿರೋದು. ಸೊ ಈ ಥರ ಎಲ್ಲ ಸೀರೆಗಳಲ್ಲೂ ಇರುತ್ತೆ. ಸ್ಯಾರಿ ನಂಬರ್ ಒನ್ ಇದು. ಇದು ಪರ್ಪಲ್ ಕಲರ್ ಸೆರಗು ಬರುತ್ತೆ. ಇದರಲ್ಲೆಲ್ಲ ರೋಸಸ್ ಬಂದಿದೆ. ಹಾಗೆ ಇದಕ್ಕೊಂದು ಬ್ಯೂಟಿಫುಲ್ ಸಿ ಬ್ಲೂ ಕಲರ್ದು ಬಾಡಿ ಇದಕ್ಕೆ. ಇದರಲ್ಲಿ ಪರ್ಪಲ್ ಕಲರ್ ಫ್ಲವರ್ಸ್ ಇದೆ. ಸೇಮ್ ಇದರಲ್ಲಿ ಜರಿದ ಥ್ರೆಡ್ ಹೇಗೆ ಬಂದಿದೆ ಹಾಗೇನೆ ಇದರಲ್ಲಿದೆ. ಸ್ಯಾರಿ ನಂಬರ್ ಟೂ ಸಿ ಗ್ರೀನ್ಗೆ ಬೇಜ್ ಕಲರ್ ಸೆರಗಿರೋದು ಇದು. ಬಾಡಿ ಸಿ ಗ್ರೀನು, ಇದರಲ್ಲಿ ಬುಟ್ಟಾಸ್ ಬರುತ್ತೆ. ಸೆರಗು ತೋರಿಸ್ತೀನಿ ನೋಡಿ. ಈ ಥರ ಬುಟ್ಟಾಸ್ ಬರುತ್ತೆ, ಈ ಥರ ಟೆಂಪಲ್ ಥರ ಬರುತ್ತೆ. ಹಾಗೂ ಈ ಕಲರ್ ಬಾಡಿ, ಬಾಡಿನಲ್ಲೂ ಕೂಡ ಬುಟ್ಟಾಸ್ ಇದೆ. ಸೇಮ್ ನಾನು ಹೇಗೆ ಯಾವುದು ಉಟ್ಕೊಂಡಿದ್ದೀನಿ ಸೀರೆ ಇದೇ ಥರ ಇದೆ ಈ ಸೀರೆಗಳೆಲ್ಲ. ಅದು Saree number three, grey colour pallu ಹಾಗೂ ಬಾಡಿ ಪಿಂಕ್ ಕಲರ್. ಎಷ್ಟು ಬ್ಯೂಟಿಫುಲ್ ಆಗಿದೆ. ಮತ್ತು ಈ ಪ್ರಿಂಟ್ಸ್ ಆ್ಯಂಡ್ ಡಿಸೈನ್ಸ್ ಎಲ್ಲ ಅದನ್ನು ಜಾಸ್ತಿ ರಿಪೀಟ್ ಆಗಿಲ್ಲ, ಬೇರೆ ಬೇರೆ ಪ್ಯಾಟರ್ನ್ಸ್ ಇದೆ ನೋಡಿ. ಈ ಪಲ್ಲು ಈ ಥರ ಬಂದಿದೆ, ಬುಟ್ಟಾಸ್ ಇದೆ ಪಲ್ಲುನಲ್ಲಿ. ಸ್ಯಾರಿ ನಂಬರ್ ಫೋರ್, ಮೆಜಂತಾ ಪಲ್ಲು ಹಾಗೂ ಈ ಪಿಂಕ್ ಕಲರ್ ಒಂಥರ ಕನಕಾಂಬ್ರ ಕಲರು. ಇದು ಕಾಂಜೀವರಮಲ್ಲೆಲ್ಲ ಸಖತ್ ಫೇಮಸ್ ಇದು ಕಲರು. ಈ ಕಲರ್ಗೋಸ್ಕರನೇ ತುಂಬ ಜನ ಹುಡುಕ್ತಾರೆ. ಈ ಬನಾನಾ ಪಿತ್ಸ್ ರೇಷ್ಮೆ ಸೀರೆಗಳಲ್ಲೆಲ್ಲ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ. ಹಾಗೂ ಇದ್ರದ್ದು ಸೆರಗು ಈ ಥರ ಇದೆ ನೋಡಿ, ಈ ಥರ ಸಿಲ್ವರ್ ಕಲರ್ದ್ರಲ್ಲಿ ಬಂದಿದೆ. ಹಾಗೂ ಇದು ಬಾಡಿ, ಬಾಡಿನಲ್ಲಿ ಗೋಲ್ಡ್ ಕಲರ್ ಬಂದಿದೆ ಡಿಸೈನ್. ಸ್ಯಾರಿ ನಂಬರ್ ಫೈವ್ ನೋಡಿ, ಇದು ಡಾರ್ಕ್ ಪೀಚ್ ಕಲರ್ಗೆ ಎಂಥ beautiful colour, bottle green. Bottle ಗ್ರೀನ್ದು body ಇದೆ, ಬಾಡಿನಲ್ಲೆಲ್ಲ ಬುಟ್ಟಾಸ್ ಇದೆ ಹಾಗೂ ಸೆರಗಲ್ಲೂ ಕೂಡ ನವಿಲು ಹಾಗೂ ಬುಟ್ಟಾಸ್ ಇದೆ. ಈ ಥರ ಬರುತ್ತೆ ಸೆರಗಿದು. ಹಾಗೂ ಇದು ಕಾಂಬಿನೇಷನ್ ನಿಮಗೆ ಮಿಸ್ ಆಗಬಾರ್ದು, ಅದಕ್ಕೆ ಒಳ್ಳೆ ಸ್ಕ್ರೀನ್ಶಾಟ್ ತೆಕ್ಕೊಂಡು ನೀವು ಫೋಟೋ ಕಳಿಸ್ಬೋದು. ಸಿಕ್ಸ್ ಬ್ಲ್ಯಾಕ್ ಕಲರ್ದು ಬಾಡಿ, ಸಾರಿ ಬ್ಲ್ಯಾಕ್ ಕಲರ್ ಪಲ್ಲು, ಸ್ಕೈ ಬ್ಲೂ ಕಲರ್ದು ಬಾಡಿ. ಎಷ್ಟು ಚೆನ್ನಾಗಿದೆ, ಒಂದಂತೂ ಕಣ್ಣು ಕೋರೈಸುವಂಥ ಕಲರು ಹಾಗೂ beautiful combination, black with sky blue. ನೋಡಿ ಪಲ್ಲು ಈ ಥರ ಬರುತ್ತೆ, ಎಷ್ಟು ರಿಚ್ ಆಗಿದೆ ನೋಡಿ ಈ ಸೀರೆ. ಹಾಗೆ ಇದ್ರದ್ದು ಬಾಡಿ ಕಲರ್ ಸ್ಕೈ ಬ್ಲೂ ಈ ಥರ ಬರುತ್ತೆ. ಸ್ಯಾರಿ ನಂಬರ್ ಸೆವೆನ್, ಪರ್ಪಲ್ ಕಲರ್ದು ಪಲ್ಲು ಇದೆ. ಇದಕ್ಕೆ ಒಂಥರ ಲೈಟ್ ಗ್ರೇ. ಎಷ್ಟು ಬ್ಯೂಟಿಫುಲ್ ಕಾಂಬಿನೇಷನ್ ನೋಡಿ ಇದು. ಕಾಂಜೀವರಮಲ್ಲಿ ಕೂಡ ಹುಡುಕಿದ್ರು ಇಷ್ಟು ಒಳ್ಳೆ ಒಳ್ಳೆ ಕಾಂಬಿನೇಷನ್ ಸಿಗಲ್ಲ. ಇದು ಸೆರಗು ನೋಡಿ ಈ ಥರ ಇರುತ್ತೆ. ಹಾಗೆ ಬಾಡಿ ಈ ಥರ ಲೈಟ್ ಗ್ರೇ, ಲೈಟ್ ಗ್ರೇ ಅಂತಲೂ ಹೇಳ್ಬೋದು, ಒಂಥರ ಸಿಲ್ವರ್ ಥರನೂ ಅಂತಲೂ ಹೇಳ್ಬೋದು. Saree number eight, pink colour pallu. ಇದಕ್ಕೆ ಡಾರ್ಕ್ ಗ್ರೇ ಅಂದರೆ ಆನೆ ಕಲರ್ ಅಂತ ಹೇಳ್ತಾರೆ ನೋಡಿ, ಸ್ಲೇಟ್ ಕಲರ್ ಅಂತ ಹೇಳ್ತಾರೆ, ಆ ಕಲರ್ದು ಬಾಡಿ ಇದೆ. ಇದು ಪಿಂಕ್ ಕಲರ್ ಪಲ್ಲು. ಎಲ್ಲ ಡ್ರೈ ವಾಶೇ ಮಾಡಬೇಕು. ಈ ಪಲ್ಲುನಲ್ಲಿ ಈ ಥರ ಫ್ಲವರ್ಸ್ ಬರುತ್ತೆ, ಬಾಡಿ ಕಲರ್ ಈ ಥರ ಬರುತ್ತೆ. ಎಷ್ಟು ಒಳ್ಳೆ ಕಲರ್ ಕಾಂಬಿನೇಷನ್ಸ್ ನೋಡಿ.
ನಂಬರ್ ನೈನ್, ಸಿ ಗ್ರೀನ್ದು ಪಲ್ಲು ಬರುತ್ತೆ, ಸೆರಗು ಹಾಗೂ ಒಳ್ಳೆ ಪಿಂಕ್ ಇರೋದು ಬಾಡಿ ಬರುತ್ತೆ. ಎಷ್ಟು ಒಳ್ಳೊಳ್ಳೆ ಕಾಂಬಿನೇಷನ್ ಅಂತ ಅಂದರೆ ಅಷ್ಟು ಚೆನ್ನಾಗಿದೆ. ಇದರದ್ದು ಸೆರಗು ಈ ಥರ ಬರುತ್ತೆ ಹಾಗೂ ಬಾಡಿ ಈ ಥರ ನೋಡಿ, ಒಳ್ಳೆ ಕಾಂಬಿನೇಷನ್. ಟೆನ್, ಇದೊಂಥರ ನವಿಲ್ ನೀಲಿದು ಸೆರಗು ಬರುತ್ತೆ. ಬಾಡಿ ಪಿಂಕ್, ಒಳ್ಳೆ ಪಿಂಕ್, ಸ್ವಲ್ಪ ಡಾರ್ಕ್ ಪಿಂಕ್ ಲಾಸ್ಟ್ ನೋಡಿದ್ದಕ್ಕಿಂತ. ಎಷ್ಟು ಚೆನ್ನಾಗಿದೆ ನೋಡಿ ಸೆರಗು ಈ ಥರ ಹಾಗೂ ಬಾಡಿ ಈ ಕಲರ್. ಇದರಲ್ಲೂ ಅಷ್ಟೇ ಸೆರಗಲ್ಲಿ ಸಿಲ್ವರ್ ಥರ ಬಂದಿದೆ, ಬಾಡಿನಲ್ಲಿ ಗೋಲ್ಡ್ ಇದೆ. Beautiful combination. Sari number eleven, purple ಕಲರ್ದು ಸೆರಗು, ಪರ್ಪಲ್ ಕಲರ್ ಬಾಡಿ ಬರುತ್ತೆ ಹಾಗೂ ಈ ನೀಲಿ ಕಲರ್ ಸೆರಗು ಬರುತ್ತೆ. ಲಾಸ್ಟ್ ಟೈಮು ನೀಲಿ ಕಲರ್ದು ಬಾಡಿ ಹಾಗೂ ಪರ್ಪಲ್ ಕಲರ್ ಸೆರಗು ಥರ ನೋಡಿದ್ರಿ. ಇದರಲ್ಲಿ ಪರ್ಪಲ್ ಕಲರ್ ಬಾಡಿ, ನೀಲಿ ಸೆರಗು, ಆಕಾಶ ನೀಲಿ. ತುಂಬಾ ಚೆನ್ನಾಗಿದೆ ನೋಡಿ ಕಾಂಬಿನೇಷನ್, ಒಂದೊಂದು ಬ್ಯೂಟಿಫುಲ್ ಕಾಂಬಿನೇಷನ್. ಪಲ್ಲು ಈ ಥರ. ನಂಬರ್ ಟ್ವೆಲ್, ಕಣ್ಣು ಕೋರೈಸೋಂಥ ಕಲರ್ ಕಾಂಬಿನೇಷನ್ಸ್ ನಿಜವಾಗ್ಲೂ. ಇದು ಆನೆ ಕಲರ್, ಒಂಥರ ಸ್ಲೇಟ್ ಕಲರ್ ಅಂತ ಹೇಳ್ತಾರಲ್ಲ, ಅದರಲ್ಲಿ ಡಾರ್ಕ್ ಗ್ರೇ, ಅದರಲ್ಲಿ ಸೆರಗು ಬಂದಿದೆ ನೋಡಿ. ಈರುಳ್ಳಿ ಪಿಂಕ್ದು ಬಾಡಿ ಎಷ್ಟು ಚೆನ್ನಾಗಿದೆ ನೋಡಿ ಕಾಂಬಿನೇಷನ್. ಇದೆಲ್ಲ ನೋಡಿದ್ರೆ ರೇಷ್ಮೆ ಸೀರೆ ಯಾಕೆ ಬೇಕು ಅಂತ ನಿಜವಾಗ್ಲೂ ನನಗಂತೂ ಅನ್ನಿಸ್ತಾ ಇದೆ. ಸೊ ನಿಮಗೆ ಬೇಕಾದವರೆಲ್ಲ ಪಟ್ ಪಟ್ ಅಂತ ಆರ್ಡ್ರ್ ಮಾಡಿಬಿಡಿ, ಯಾಕೆ ಅಂದರೆ ಇದು ಒಂದೊಂದು ಸೀರೆ ಒಂದೊಂದು ಡಿಫ್ರೆಂಟ್ ಕಲರ್ಸ್ ಇದೆ. ಸೊ ನೀವು ಏನಾದರೂ ಬೇಕು ಅಂತಂದರೆ ಅವರು ಮತ್ತೆ ಮಾಡಿ ನಿಮಗೆ ಕಳ್ಸೋಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ. ಸ್ಯಾರಿ ನಂಬರ್ ತರ್ಟೀನ್, ಪಲ್ಲು ಪರ್ಪಲ್ ಕಲರ್ ಇದೆ ಹಾಗೂ ಒಂದು ಒಳ್ಳೆ peach, light peach cream, pink and cream mix ಇರೋ ಕಲರ್ ಇದು. ಹೇಳಕ್ಕೆ ಗೊತ್ತಾಗ್ತಾ ಇಲ್ಲ, ಒಳ್ಳೆ ಇಂಗ್ಲೀಷ್ ಕಲರ್ ಇದು ನೋಡಿ ಇಲ್ಲಿ. ಬ್ಯೂಟಿಫುಲ್ ಕಾಂಬಿನೇಷನ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಸ್ಯಾರಿಗಳು. ಹಾಗೂ ಥಿಕ್ನೆಸ್ ಕೂಡ ಚೆನ್ನಾಗಿದೆ, ಒಳ್ಳೆ ಥಿಕ್ನೆಸ್ ಇದೆ. ಏನು ನೀವು ಒಂದು ಹತ್ತು ಇಪ್ಪತ್ತು ಸಲ ಉಟ್ಬಿಟ್ಟು ಆಮೇಲೆ ಡ್ರೈ ವಾಶಿಗೆ ಕೊಡ್ಬೋದು. ನಾನಂತೂ ಹಾಗೆ ಮಾಡಿರೋದು ನೋಡಿ, ಒಳ್ಳೆ ಕಾಂಬಿನೇಷನ್ ಇದು. Sari number fourteen, dark steel grey pallu ಬಂದಿದೆ ಹಾಗೂ ಡಾರ್ಕ್ ಸಿ ಗ್ರೀನ್ ಬಾಡಿ ಬಂದಿದೆ. ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ನೋಡಿ. ನಾನು ಪ್ರತಿ ಸೀರೆ ತೋರಿಸಿದಾಗಲೂ ಹೇಳ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಈ ಕಾಂಬಿನೇಷನ್ ಎಲ್ಲ ರೇರ್ ಕಾಂಬಿನೇಷನ್ಸ್ ನೋಡಿ, ಎಷ್ಟು ಚೆನ್ನಾಗಿದೆ. ನಂಬರ್ ಫಿಫ್ಟೀನ್, ಗ್ರೇ ಕಲರ್ ಬಾಡಿಗೆ ಪರ್ಪಲ್ ಕಲರ್ ಪಲ್ಲು, ತುಂಬಾ ಚೆನ್ನಾಗಿದೆ ನೋಡಿ.
ಇದ್ರದ್ದು ಪಲ್ಲು ಈ ಥರ ಬರುತ್ತೆ. ಇದು ಡಿಫ್ರೆಂಟ್ ಆಗಿದೆ ಪಲ್ಲು. ಪಲ್ಲು ಪ್ಯಾಟ್ರನ್ಸ್ ಎಲ್ಲ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಮತ್ತು ಬಾಡಿನಲ್ಲೂ ಕೂಡ ಬುಟ್ಟಾಸ್ ಬಂದಿದೆ ನೋಡಿ. ಇದೊಂದು ತೋರಿಸ್ತೀನಿ. ಬಾಡಿನಲ್ಲಿ ಬುಟ್ಟ ಬಂದಿದೆ ಹಾಗೂ ಬಾಡಿನಲ್ಲಿ ಕೂಡ ಈ ಮೋಟಿವ್ಸ್ ಬಂದಿದೆ. ಎಲ್ಲ ಸೀರೆಗಳಲ್ಲೂ ಇದೊಂದು ಓಪನ್ ಮಾಡಿ ತೋರಿಸ್ತೀನಿ. ಸೆರಗಲ್ಲಿ ಬುಟ್ಟ ಬರುತ್ತೆ. ನೋಡಿದ್ರಲ್ಲ ಈ ಹದಿನೈದು ಸೀರೆಗಳು. ಸ್ಕ್ರೀನ್ಶಾಟ್ ತೊಗೊಂಡು ನಂಬರು ಅವ್ರಿಗೆ ಈಗ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ನಿಮ್ಗೆ ಅವರು ಕಳಿಸ್ತಾರೆ ಸೀರೆಗಳೆಲ್ಲ. ಅದು ರೇಟ್ಸ್ ಎಲ್ಲನೂ ನಿಮಗೆ ನೀವು ಮೆಸೇಜ್ ಮಾಡಿದಾಗ ಎಷ್ಟು ರೇಟ್ ಅಂತ ಅವ್ರು ಹೇಳ್ತಾರೆ. ಸೊ ಈ ಸೀರೆ ವಿಡಿಯೋ ಎಲ್ಲ ನೋಡಿದ್ರಲ್ಲ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರಿಗೆ ಬೇಕೋ ಅವ್ರು ಆರ್ಡ್ರ್ ಮಾಡಿ. Thank you for watching. ನಮಸ್ಕಾರ.